ಸಮಾಜದ, ನಮ್ಮ ವೀರಶೈವ ಸಮಾಜದ ಒಂದು ಸಭೆಯನ್ನು ಅನಧಿಕೃತವಾಗಿ ಇವತ್ತು ಸಭೆಯನ್ನು ಕರೆದಿರೋದು ಅಣಬೆ ರಾಜಣ್ಣ ಮತ್ತು ಬಿ.ಸಿ. ಪಟೇಲ್. ಇವರು ಸುಳ್ಳು ಆರೋಪವನ್ನು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳ, ಜಗದ್ಗುರುಗಳಾಗಿರ್ತಕ್ಕಂತಹ ಅವರ ಬಗ್ಗೆ ಅಲ್ಲದ ಸಲ್ಲದ ಆರೋಪವನ್ನು ಮಾಡಿರ್ತಕ್ಕಂಥದ್ದು. 2,000 ಕೋಟಿ ರೂಪಾಯಿಯನ್ನು ಏನು ನಮ್ಮ ಭಕ್ತರ 2,000 ಕೋಟಿ ರೂಪಾಯಿಯನ್ನು ಆಸ್ತಿಯನ್ನು ಸ್ವಾಮೀಜಿ ಹೆಸರಿನಲ್ಲಿ ಮಾಡಿಕೊಂಡಿದ್ದಾರೆ ಅಂತ ಸ್ವಾಮೀಜಿ ವಿರುದ್ಧ ಭಕ್ತರ ಗಂಭೀರ ಆರೋಪವನ್ನು ಕೇಳಿ ಇವತ್ತು ಅವರು ಆರೋಪವನ್ನು ಏನು ಮಾಡಿದ್ದಾರೆ, ಇವತ್ತು ನಮ್ಮ ಸಮಾಜದ ಬಗ್ಗೆ, ನಮ್ಮ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳ ಬಗ್ಗೆ ಏನು ಅವರು ಆರೋಪ ಮಾಡಿದಾರೋ ಅದ್ರ ಬಗ್ಗೆ ಇವತ್ತಿನ ದಿವಸ ಒಂದು ಹೇಳಿಕೆಯನ್ನು ನಾನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ವೀರಶೈವ ಸಮಾಜದ ಒಂದು, ನಾನು ಒಬ್ಬ ಸಮಾಜದ ಭಕ್ತನಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಏನು ಬಿ.ಸಿ. ಪಟೇಲ್ ಮತ್ತು ಅಣಬೆ ರಾಜಣ್ಣ ಇದರಲ್ಲಿ ಯಾರೂ ಭಾಗಿಯಾಗಿಲ್ಲ ಅಂತೀನಿ. ಸುಮ್ಮನೆ ನಮ್ಮ ಶಾಮನೂರು ಶಿವಶಂಕರಪ್ಪರನ್ನ ಏನು ಇವರು ಹೆಸರನ್ನು ತಂದು ಅವರ ಹೆಸರನ್ನು ಕೆಡಿಸ್ಲಿಕ್ಕೆ ಇಚ್ಛೆ ಪಡ್ತಾರೆ. ಇದು ಶಾಮನೂರವರು ಯಾವ ಕಾರಣಕ್ಕೂ ಇದರಲ್ಲಿ ಭಾಗಿಯಾಗಿಲ್ಲ ಅಂತ ನಾನು ಅನಿಸಿಕೆಗಳನ್ನು ನಾನು ತಿಳಿಸಪಡಿಸ್ತೇನೆ. ಇವರೇನು ಅಣಬೆ ರಾಜಣ್ಣ ಮತ್ತು ಬಿ.ಸಿ. ಪಟೇಲರು ಇವತ್ತು 2,000 ಕೋಟಿ ರೂಪಾಯಿನ ನಮ್ಮ ಡಾಕ್ಟರ್ ಸ್ವಾಮೀಜಿಗಳು ಆಸ್ತಿನ ಕಬಳಿಸಿದ್ದಾರೆ, ಇವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ ಅಂತ ಹೇಳೋದು ಸುಳ್ಳು ಆರೋಪ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವರಿಗೆ ಮನುಷ್ಯತ್ವ ಇದ್ದರೆ ನಮ್ಮ ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡಬಾರ್ದು. ಬಿ.ಸಿ. ಪಟೇಲ್ರು ಎಲ್ಲಿದ್ದರು, ಯಾವ ಕಾಲದಲ್ಲಿದ್ದರು? ಇವತ್ತು ನಾನು ಸಿರಿಗೆರೆ ಮಠದಲ್ಲಿ ಬಂದಮೇಲೆ ನನ್ನ ಭಕ್ತರೆಲ್ಲ ಅಡ್ಡ ಹಾಕಿ ಬಿಜೆಪಿ ಸೇರಬೇಕು ಅಂದಾಗ ನಾನು ಬಿಜೆಪಿ ಸೇರಿ ಬಂದಿದ್ದೀನಿ, ಗೆದ್ದು ಬಂದಿದ್ದೀನಿ ಅಂತ ಹೇಳಲಿಕ್ಕೆ ಅವತ್ತು ನಮ್ಮ ಮಠದಲ್ಲಿ ಬಂದಂಥ ಸಂದರ್ಭದಲ್ಲಿ ಹೇಳಿದರು. ಇವರಿಗೆ ನಾಚಿ ಆಗಲ್ವಾ ನಮ್ಮ ಡಾಕ್ಟರ್ ಸ್ವಾಮೀಜಿ ವಿರುದ್ಧವಾಗಿ ಮಾತಾಡಲಿಕ್ಕೆ? ಇವತ್ತು ಗೆದ್ದಂಥ ಸಂದರ್ಭದಲ್ಲಿ ಸಚಿವರಾಗಿ, ಇವತ್ತು ಸೋತಂಥ ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಗಳ ವಿರುದ್ಧವಾಗಿ ಮಾತಾಡಲಿಕ್ಕೆ ಇವರಿಗೆ ನೈತಿಕತೆ ಇದೆಯಾ? ಅಣಬೆ ರಾಜಣ್ಣ ಇದೇ ಎಷ್ಟು ವರ್ಷಗಳ ಕಾಲ ನಮ್ಮ ದಾವಣಗೆರೆಯಲ್ಲಿ ಮಂಡಿಪೇಟೆಯಲ್ಲಿ ಇರ್ತಕ್ಕಂಥ ಒಂದು ಹೋಟಲನ್ನು ಉದ್ಯಮಿಯಾಗಿ ಹಳೆ ಹಾಸ್ಟೆಲ್ಲಿ ಹೋಟ್ಲು ಮಾಡ್ಕೊಂಡು ಉದ್ಯಮಿ ಮಾಡಿರ್ತಕ್ಕಂಥದ್ದು.
ಅವರು ಒಂದು ಬಾಡಿಗೆ ನೆಟ್ಟಿಗೆ ಸರಿಯಾದ ಸಮಯಕ್ಕೆ ಬಾಡಿಗೆ ಕೊಡದಂಥ ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಗಳು ಅವರು ಬಾಡಿಗೆ ಕೊಟ್ಟಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ಕಮಿಟಿಯರು ಹೋದಂಥ ಸಂದರ್ಭದಲ್ಲಿ ಕೇಳಿದಾಗ, ನನಗೆ ಲಾಸ್ ಆಗಿದೆ, ನನಗೆ ಇದಾಗಿದೆ, ಹಂಗಾಗಿದೆ, ಹಿಂಗಾಗಿದೆ, ನನಗೆ ಕಟ್ಟೋಕ್ಕಾಗಲ್ಲ, ನಿಮ್ಮ ಸ್ವಾಮೀಜಿಗಳು ಏನು ಅಂತ ಹಂಗೆ ಹಿಂಗೆ ಅಂತ ಬೈದಂಥ ಸಂದರ್ಭದಲ್ಲಿ ಇವರು ನಮ್ಮ ಹಳೆ ಹಾಸ್ಟ್ಲಿಂದ ಹೊರಗೆ ಹಾಕಿದಾಗ ಬೇರೆ ರೆಸಾರ್ಟ್ನಲ್ಲಿ ಅವರು ಮಾಡಿರ್ತಕ್ಕಂಥ ವ್ಯವಹಾರ ಆ ಒಂದು ಸಿಟ್ಟಿನ ಸೇಡಿನ ಇಟ್ಕೊಂಡು ಇವತ್ತು ಮತ್ತೆ ಇದೇ ಸಂದರ್ಭದಲ್ಲಿ ನಮ್ಮ ಸಿರಿಗೆರೆಯಲ್ಲಿ ಒಂದು ಸಭೆ ನಡ್ತಕ್ಕಂಥ ವೀರಶೈವ ಮುಖಂಡರಾದ ಲಿಂಗಾಯತರ ಸಭೆಯಲ್ಲಿ ಬಂದು ನಮ್ಮ ಡಾಕ್ಟರ್ ಸ್ವಾಮೀಜಿಯವನ್ನ ಎತ್ಕಟ್ಟಿ ಇದೇ ಅಧ್ಯಕ್ಷಗಿರಿ ನನಗೆ ಬೇಕು ಅಂತೇಳಿ ಇವರು ಒಂದು ಆಸೆಯನ್ನು ಇಟ್ಕೊಂಡು ಬಂದು ನಮ್ಮ ಡಾಕ್ಟರ್ ಸ್ವಾಮೀಜಿಯ ವೇದಿಕೆಯಲ್ಲಿ ಜಂಬ ಕೊಚ್ಚಿ ಎಂದು ಮಾತಾಡಿ ಸಿದ್ದಯ್ಯನವ್ರ ವಿರುದ್ಧವಾಗಿ ಬೈದು ಎಲ್ಲ ಮಾಡಿ ಇವತ್ತು ಯಾರನ್ನ ಅಧ್ಯಕ್ಷ ಮಾಡಲಿಲ್ಲ ಅಂತೇಳಿ ಇದೇ ಬಸವರಾಜಪ್ಪನ ಅಧ್ಯಕ್ಷ ಮಾಡಿದ ಮೇಲೆ ವಿರುದ್ಧವಾಗಿರ್ತಕ್ಕಂಥದ್ದು ಇದು ಮೇಲ್ಕಂಡದಲ್ಲಿ ಕಾಣ್ತಾ ಇದೆ. ಇಂಥ ಒಂದು ಇವರು ಸಮಾಜ ದ್ರೋಹಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವರಿಗೆ ಯಾವ ನೈತಿಕತೆ ಇಲ್ಲ. ಆಮೇಲೆ 2000 ಕೋಟಿಯನ್ನು ನಮ್ಮ ಸ್ವಾಮೀಜಿಗಳು ಇವರು ಹೆಸರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರಲ್ಲ, ಇವತ್ತು 2000 ಕೋಟಿ ಅಲ್ಲ, ಒಂದು 100 ಕೋಟಿ ಬೇಡ, 1 ಕೋಟಿ ನಮ್ಮ ಸಮಾಜದ ಒಂದು ಆಸ್ತಿಯನ್ನು ದುರ್ಬಳಕೆ ಮಾಡಿದ್ದಾರೆ ಅಂತ ಇವರು ತೋರಿಸ್ಕೊಡ್ಲಿ. ನಾವು ಅದಕ್ಕೆ ಇವತ್ತು ನಾವು ಒಂದು ಗೆರೆನ ಹಾಕ್ತೀವಿ. ಬಂದು ಇವರು ಬಂದು ನಮ್ಮ ಡಾಕ್ಟರ್ ಸ್ವಾಮೀಜಿಗಳ ಒಂದು ಸಭೆನ ಕರಿತೀವಿ. ಬೇಕಾದ್ರೆ ಅವ್ರು ತಾಕತ್ತಿದ್ರೆ ಇದೇ BC Patel ಮತ್ತು ಅಣಬೆ ರಾಜಣ್ಣ ಬಂದು ನಮ್ಮ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಕೂತ್ಕೊಳ್ಳಿ, ಚರ್ಚೆ ಮಾಡಲಿ. ನಮ್ಮ ಸಮಾಜದ ಭಕ್ತರೆಲ್ಲರೂ ಬರ್ತಾರೆ. ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ವೀರಶೈವ ಸಮಾಜದ ಲಿಂಗಾಯತರು ಎಷ್ಟು ಜನ ಇದ್ದಾರೆ, ಎಲ್ಲ ಭಕ್ತರು ಬಂದು ಬರ್ತಾರೆ. ಅವತ್ತು ಒಂದು ಕರೆ ಮಾಡ್ತೀವಿ. ಇವರು ಅಣಬೆ ರಾಜಣ್ಣ ಆಗಲಿ, BC Patel ಆಗಲಿ ಬಂದು ಕೇಳಲಿ ನೋಡೋಣ. ಒಂದು 100 ಕೋಟಿ ಬೇಡ, 1 ಕೋಟಿ ಇವರು ನಮ್ಮ ಸಮಾಜದ ಆಸ್ತಿಯನ್ನು ಕಬಳಿಸಿದ್ದಾರೆ ಅಂತೇಳಿ ನಮ್ಮ ಡಾಕ್ಟರ್ ಸ್ವಾಮೀಜಿಯವರು ಕಬಳಿಸಿದ್ದಾರೆ ಅಂತ ಇವರು ತೋರಿಸ್ಕೊಡ್ಲಿ ನೋಡೋಣ. ಇವ್ರು ತಾಕತ್ತಿದ್ರೆ ನಾವು ಕೂಡ ಇವರ ಪರವಾಗಿ, ನಾವು ಡಾಕ್ಟರ್ ಸ್ವಾಮೀಜಿ ಪರವಾಗಿ ಇರ್ತೀವಿ. ಇವ್ರ ಪರವಾಗಿ ಎಷ್ಟು ಜನ ಇದ್ದಾರೆ, ನಮ್ಮ ಡಾಕ್ಟರ್ ಸ್ವಾಮೀಜಿ ಪರವಾಗಿ ಎಷ್ಟು ಜನ ಇದ್ದಾರೆ ಅಂತ ನಾವು ತೋರಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಆಮೇಲೆ ಇದೇ ಇಂಥ ಸಂದರ್ಭದಲ್ಲಿ ನಾವು ಒಂದು ಕಾಲದಲ್ಲಿ ಇವತ್ತು ನಮ್ಮ ಡಾಕ್ಟರ್ ಸ್ವಾಮೀಜಿಯವರ ತಾಯಿ ತೀರ್ಕೊಂಡಂಥ ಸಂದರ್ಭದಲ್ಲಿ ಇದೇ ಭಕ್ತರ ಸಮೂಹ ಕೂಡ ಬಂದು ನಮ್ಮ ಡಾಕ್ಟರ್ ಸ್ವಾಮೀಜಿಯವರಿಗೆ, ಇಲ್ಲ ಸ್ವಾಮೀಜಿ ನೀವು ನಿಮ್ಮ ತಾಯಿ ತೀರ್ಕೊಂಡರೆ ನೀವು ಹೋಗ್ಬೇಕು ಅಂತ ಅಂದಾಗ, ಇಲ್ಲ ನಾವು ಎಂದು ಗುರುಗಳಾಗಿ ಪಟ್ಟವನ್ನು ಹೇರಿದ್ದೀವಿ, ಅಂಥ ಸಂದರ್ಭದಲ್ಲಿ ನಾವು ಈ ತಂದೆ ತಾಯಿ ಈ ಬಂಧು ಬಳಗವನ್ನೆಲ್ಲ ತ್ಯಜಿಸಿ ನಾವು ಈ ಪಟ್ಟಕ್ಕೇರಿದ್ದೀವಿ, ನಾವು ಯಾವ ಕಾರಣಕ್ಕೂ ಹೋಗೋದಿಲ್ಲ ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಆಶ್ಚರ್ಯ ಪಡ್ತಕ್ಕಂಥ ಒಂದು ಸಂದರ್ಭ ಇದು. ಇದನ್ನು ಕಂಡರ ಅವರು ಅರಿವು ಇಟ್ಕೊಂಡು ಹೇಳ್ಬೋದಿತ್ತು. ಇಂಥ ಸ್ವಾಮೀಜಿ ನಮಗೆ ಸಿಗುವಕರ ನಾವು ಜೀವನದಲ್ಲಿ ನಾವು ಪುಣ್ಯ ಪಡೆದೀವಿ. ಇವತ್ತು ನಾವು ದೇವಸ್ಥಾನದಲ್ಲಿ ದೇವ್ರುಗಳನ್ನ ನೋಡಿದ್ದೀವಿ, ಒಂದು ಕಲ್ಲಿನ ದೇವರನ್ನ ನೋಡಿದ್ದೀವಿ. ಇವತ್ತು ಈ ಡಾಕ್ಟರ್ ಸ್ವಾಮೀಜಿಯವರು ಜೀವಂತವಾಗಿರ್ತಕ್ಕಂಥ ನಡೆದಾಡೋಂಥ ದೇವರುಗಳು ಅಂತೇಳಿ ನಾವು ಇದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಇವರೇ ನಮಗೆ ನಮ್ಮ ಸಮಾಜದ ದೇವರುಗಳು ಅಂತೇಳಿ ನಾವು ಎಲ್ಲ ಭಕ್ತರ ಸಮೂಹದಲ್ಲಿ ನಾವು ಪಡ್ಕೊಂಡಿದ್ದೀವಿ. ಇಂಥ ಸ್ವಾಮೀಜಿಗಳು ಇರುವುದು ನಮ್ಮ ಎಲ್ಲರ ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಯಾರಾದರೂ ಇವ್ರ ಬಗ್ಗೆ ಮಾತಾಡಿರ್ತಕ್ಕಂಥವ್ರು ಮುಂದಿನ ಅವರ ಜೀವನದಲ್ಲಿ ನೋಡಲಿ, ಇವರು ಏನು ಅನುಭವಿಸ್ತಾರೆ ಅಂತಕ್ಕಂಥದ್ದು ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು